ಡಿಕೆಶಿ ಮತ್ತು ಜೆಡಿಎಸ್ ನಡುವೆ ಈಗ ಸಾಕ್ಷಿ ಗುಡ್ಡೆ ಸಮರ ನಡೀತಾ ಇದೆ. ಡಿಕೆ ಶಿವಕುಮಾರ್ ಅವರ ಸಾಕ್ಷಿ ಗುಡ್ಡೆ ಹೇಳಿಕೆಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ತಿರುಗೇಟನ್ನ ಕೊಟ್ಟಿದ್ದಾರೆ. ನನ್ನ ಕೆಲಸಕ್ಕೆ ಕಾಂಗ್ರೆಸ್ ಸರ್ಟಿಫಿಕೇಟ್ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಡಿಕೆಶಿ ಸಾಕ್ಷಿ ಗುಡ್ಡೆ ಹೇಳಿಕೆಗೆ ದೇವೇಗೌಡರ ತಿರುಗೇಟಿದು. ನಾವು ಸೋತಿದ್ದೇವೆ ನಿಜ, ಆತಂಕ ಪಡುವ ಅಗತ್ಯ ಇಲ್ಲ, ನಮ್ಮನ್ನ ಸೋಲಿಸಿದ ಪುಣ್ಯಾತ್ಮರೇ ಗೆಲ್ಲಿಸ್ತಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕೊಟ್ಟಂತಹ ಹೇಳಿಕೆ ಇದು. ಎನ್ ಡಿ ಎ ಮೈತ್ರಿಯಲ್ಲಿ ಬದಲಾವಣೆ ಇಲ್ಲ, ದೇವೇಗೌಡರ ಕುಟುಂಬ ಮುಗಿಸ್ತೇವೆ ಅಂತ ಬಂದ್ರು, ನಮ್ಮನ್ನ ಮುಗಿಸಲು ಕಾಂಗ್ರೆಸ್ಗೆ ಆಯ್ತಾ ಅಂತಲೂ ಕೂಡ ಪ್ರಶ್ನೆ ಮಾಡ್ತಾರೆ ದೇವೇಗೌಡರು. ಸಿದ್ದರಾಮಯ್ಯಗೆ ನಾಚಿಕೆ ಆಗಬೇಕು ಅಂತ ಕಿಡಿಕಾರಿದ್ದಾರೆ ದೇವೇಗೌಡರು.
ರಾಜ್ಯಸಭೆಯಲ್ಲಿ ಮತ್ತೆ ದೇವೇಗೌಡರ ಗುಡುಗು ಶುರುವಾಗಿರುವಂಥದ್ದು. ಅದು ಮಾತನಾಡಲಿಕ್ಕೆ ನಮ್ಮ ಜೊತೆ ದೇವೇಗೌಡರು ಇದ್ದಾರೆ.
ಉತ್ತರ ಕರ್ನಾಟಕ ದೇವೇಗೌಡರು ಏನು ಮಾಡಿದ್ದಾರೆ, ಅದರಿಂದ ನಾನು ಸರ್ಟಿಫಿಕೇಟು ಕಾಂಗ್ರೆಸ್ ಮುಖಂಡಗಳಿಂದ ತಗೊಳ್ಬೇಕಾದ ಅವಶ್ಯಕ. ನಾವು ಸೋತಿದ್ರು ನಿಜ, ಯಾರು ಪುಣ್ಯಾತ್ಮರು ಸೋಲಿಸಿದ್ದಾರೋ ಅವರೇ ಪುನಃ ನಮ್ಮನ್ನು ಗೆಲ್ಲಿಸ್ತಾರೆ. ಸೋಲು ಗೆಲುವು ರಾಜಕೀಯದಲ್ಲಿ ಸಮಭಾವನೆಯಿಂದ ಸ್ವೀಕಾರ ಮಾಡ್ತೀವಿ. ಪಕ್ಷದ ಬೇಸಿದೆ, ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ಸಮರ್ಥ ವರ್ಕರ್ಸ್ ಇದ್ದಾರೆ, ದುಡಿತಾರೆ. ಜೊತೆಗೆ ಎನ್ ಡಿ ಎ ಜೊತೆ ನಾವಿದ್ದೇವೆ, ನಾವು ಚೇಂಜ್ ಮಾಡೋದು. ಆದ್ದರಿಂದ ಯಾವ ಆತಂಕ ಇಲ್ಲ. ಇಂಥ ಹತ್ತು ಸಭೆ ಮಾಡಲಿ ಅವರು, ಎದುರಿಸಿ. ಕರ್ನಾಟಕದ ಎಲ್ಲ ಕನ್ನಡ ಮೀಡಿಯಾ ಟೆಂಟ್ ಹಾಕೊಂಡು ಕೂತಿದ್ರು, ದೇವೇಗೌಡರ ಫ್ಯಾಮಿಲಿ ಮುಗಿಸ್ತೀವಿ, ಮುಗಿಸೋಕಾಯ್ತು. ಹಾಗಾಗೋದಿಲ್ಲ. ಪಕ್ಷಕ್ಕೆ ಬೇಸಿದೆ, ಕಾರ್ಯಕರ್ತರಿದ್ದಾರೆ, ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ಹೋರಾಟ ಮಾಡ್ತೀವಿ. ಜೊತೆಗೆ ನಾವು ಎನ್ ಡಿ ಎ ಜೊತೆ ಇದ್ದೇವೆ, ನಮ್ಮ ಸಂಬಂಧ ಕಳ್ಕೊಳ್ಳೋದಿಲ್ಲ.
ಅಲ್ಲಿ ನಿಂತು ಸಿದ್ದರಾಮಯ್ಯ ಅವರು, ಸಿ ಎಂ ಸಿದ್ದರಾಮಯ್ಯ ಅವರು ಒಂದಷ್ಟು ಸ್ಟೇಟ್ಮೆಂಟ್ ಮಾಡಿದ್ರು.
ಯಾವ ಸಿದ್ದರಾಮಯ್ಯ ಎಷ್ಟು ಬರೀ ಸಿದ್ದರಾಮಯ್ಯ ನಾಚಿಕೆ ಮಾತಾಡಿ.
ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಡೆಲ್ಲಿಲಿ ಭಾಳ ಆ್ಯಕ್ಟಿವ್ ಆಗಿದ್ದಾರೆ ಸರ್.
ಅವ್ರ ಪಕ್ಷದ ಜವಾಬ್ದಾರಿನೇ ಅವ್ರಿಗೆ ಕೊಡ್ತೀವಿ.
ಏನು ರಾಜ್ಯ
ಪಕ್ಷದ ಜವಾಬ್ದಾರಿ ಅವರು ಪಕ್ಷನ ಕಟ್ಟೋದ್ರ ಬಗ್ಗೆ, ಅವ್ರ ತಂದೆ ಮಂತ್ರಿ ಆಗಿದ್ದಾರೆ, ಪೂರ್ಣ ಹೊಣೆಗಾರಿಕೆ ಶಾಸಕರನ್ನ ಮತ್ತು ಮಾಜಿ ಶಾಸಕರನ್ನ ಕಾರ್ಯಕರ್ತರನ್ನ ಒಗ್ಗೂಡಿಸ್ಕೊಂಡು ತೆಗೆದುಕೊಂಡು ಹೋಗೋ ಶಕ್ತಿ ಇದೆ. ಸೋತಿದ್ದೀನಿ ಅಂತ ಕೂತ್ಕೊಳ್ಳೋದಿಲ್ಲ.
ರಾಜ್ಯಾಧ್ಯಕ್ಷರು ಏನಾದರೂ ಸರ್?
ಈಗ ಸದ್ಯದಲ್ಲಿ ರಾಜ್ಯಾಧ್ಯಕ್ಷರನ್ನು ಕುಮಾರಸ್ವಾಮಿಯವರು, ಚಿಕ್ಕನಾಯಕನಹಳ್ಳಿ ನಮ್ಮ ಬಾಬು, ಇವರಿಬ್ಬರು ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ಕೂತ್ಕೊಂಡು ರಾಜಕೀಯದಲ್ಲಿ ಏನು ಕೆಲವು ಮಾರ್ಪಾಡು ಮಾಡಬೇಕು ಅಂದ್ರೆ ಮಾಡ್ತಾರೆ ಅಷ್ಟೆ.
Thank you sir. ಇದು ಮಾಜಿ ಪ್ರಧಾನಿ ದೇವೇಗೌಡರ ಮಾತು. ಕ್ಯಾಮ್ರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, ನವದೆಹಲಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.